ನಮಸ್ಕಾರ ವೀಕ್ಷಕರೇ, N S K tech news Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳಿಸಿಕೊಡುವ ಮಾಹಿತಿ ಏನಂದರೆ, ಬಿ ಸಿ ಎಮ್ ಹಾಸ್ಟೆಲ್ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳು ಅಂದರೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ನಮ್ಮ N S K tech news Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ವಿದ್ಯಾರ್ಥಿಗಳೇ, ನೀವು ಬಿ ಸಿ ಎಮ್ ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಡಿ ಬರ್ತಕ್ಕಂಥ ಬಿ ಸಿ ಎಮ್ ಹಾಸ್ಟೆಲ್ ಅಂದರೆ ಯಾವ ವಿದ್ಯಾರ್ಥಿಗಳಪ್ಪ ಅಂದರೆ ಪ್ರವರ್ಗ ಒನ್ ಅಂದರೆ ಕೆಟಗರಿ ಒನ್ ಅಂತ ಕರಿತೀವಿ ನಾವು, ಆ ವಿದ್ಯಾರ್ಥಿಗಳು, ಪ್ರವರ್ಗ ಟು ಎ, ಟು ಬಿ ಮತ್ತು ಥರ್ಡ್ ಎ, ಥರ್ಡ್ ಬಿ ಮತ್ತು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಕೂಡ ಆನ್ಲೈನ್ ಮೂಲಕ ಅರ್ಜಿಯನ್ನು ಬಿ ಸಿ ಎಮ್ ಹಾಸ್ಟೆಲ್ಗೆ ಸಲ್ಲಿಸ್ಬೋದು. ಏನೇನು ಡಾಕ್ಯುಮೆಂಟ್ಸ್ ಅಪ್ಪ ಅಂದರೆ ಇಲ್ಲಿ ನೋಡಿ, ಇಲ್ಲಿದೆ ಅಲ್ಲ ಈ ಡಾಕ್ಯುಮೆಂಟ್ಸ್ಗಳೆಲ್ಲ, ಇಲ್ಲಿದೆ ಈ ಎಲ್ಲ ಕಡ್ಡಾಯ ಡಾಕ್ಯುಮೆಂಟ್ಸ್ಗಳು, ಇವು not compulsory ಡಾಕ್ಯುಮೆಂಟ್ಸ್ಗಳು. ಬಟ್ ಇಲ್ಲಿ ಮ್ಯಾಲೆ ಇರ್ತಕ್ಕಂಥ ಏನಿದೆ ಇವು ಕಡ್ಡಾಯವಾಗಿ ಇರಲೇಬೇಕು. ಏನು? ವಿದ್ಯಾರ್ಥಿ ಆಧಾರ್ ಕಾರ್ಡು, ಜಾತಿ ಮತ್ತು ಆದಾಯ ಪ್ರಮಾಣಪತ್ರ, ಹಿಂದಿನ ತರಗತಿ ಅಂಕಪಟ್ಟಿ ಅಂದರೆ ಮಾರ್ಕಸ್ ಕಾರ್ಡು, ಫೋಟೋ ಒಂದು ಫೋಟೋ ಬೇಕು, S S P I D post matric ವಿದ್ಯಾರ್ಥಿ ಆಗಿದ್ದರೆ S A T S number, pre matric ಅಂದರೆ ಈ ಒಂದು ಐದರಿಂದ ಹತ್ತನೇ ತರಗತಿ ತರಗತಿ ವಿದ್ಯಾರ್ಥಿ ಆಗಿದ್ದರೆ S A T S number, above P U C ಮೇಲೆ ಇದ್ದರೆ S S P I D ಬೇಕು ಮತ್ತು ಫೋನ್ ನಂಬರ್ ಬೇಕು. ಈ ಕೆಳಗಿರ್ತಕ್ಕಂಥ ಡಾಕ್ಯುಮೆಂಟ್ಸ್ಗಳು not compulsory ಅಂದರೆ ರೇಷನ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, ವಾಸಸ್ಥಳ, ಶಾಲಾ ಕಾಲೇಜು ದೃಢೀಕರಣ ಪ್ರಮಾಣಪತ್ರ. ನೋಡಿ ಇಲ್ಲಿದೆ ಅಲ್ಲ ಈ ರೇಷನ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, ವಾಸಸ್ಥಳ, ಶಾಲಾ ಕಾಲೇಜು ದೃಢೀಕರಣ ಪ್ರಮಾಣಪತ್ರ, ವಿದ್ಯಾರ್ಥಿ ತಂದೆ ತಾಯಿದು ಪೋಷಕರ ಆಧಾರ್ ಕಾರ್ಡ್. ಇದು ಕಂಪಲ್ಸರಿ ಅಲ್ಲ, ಬಟ್ ಇವು ಕೂಡ ಇದ್ದರೆ ಒಳ್ಳೆಯದು, ಕೇಳ್ಬೋದು ಸಮ್ಟೈಮ್ಸ್. ಅದಕ್ಕಾಗಿ ಈ ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಮಾಡ್ಕೊಳ್ಳಿ. ಇನ್ನು ಕೆಲವು ದಿನಗಳಲ್ಲಿ ಅಂದರೆ ಸೋಮವಾರ ಅಥವಾ ಮಂಗಳವಾರದಿಂದ ಅರ್ಜಿ ಸ್ಟಾರ್ಟ್ ಆಗ್ಬೋದು. ಸೋಮವಾರ ರಜೆ ಇದೆ, ಮಂಗಳವಾರ ಅಥವಾ ಬುಧವಾರದಿಂದ ಅರ್ಜಿ ಸ್ಟಾರ್ಟ್ ಆಗ್ಬೋದು. ಅದನ್ನು ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ thank you for watching this video.